ದೃಶ್ಯ 2, ಅಲ್ಲಾಹ ಮತ್ತು ಸಂದೇಶವಾಹಕರ ಸಂದಿಗ್ಧತೆ. ಸೂರಾ ಅಹ್ಕಾಫ್ ಆಯತ 9ರಲ್ಲಿ ಪ್ರವಾದಿ ಮೊಹಮ್ಮದ್ ಸಹ ತನ್ನ ರಕ್ಷಣೆ ಬಗ್ಗೆ ಸಂಪೂರ್ಣವಾಗಿ ಖಚಿತವಾಗಿಲ್ಲ ಮತ್ತು ನಂತರ ಜೀವನ ಅಥವಾ ಅಖಿರಾತ್ನಲ್ಲಿ ಯಾವುದೇ ರಕ್ಷಣೆ ಬಗ್ಗೆ ತನ್ನ ಅನುಯಾಯಿಗಳಿಗೆ ಭರವಸೆ ನೀಡಲು ಸಾಧ್ಯವಿಲ್ಲ. ಕುರಾನ್ ಈ ವಾಕ್ಯವು ಅದನ್ನು ಸ್ಪಷ್ಟವಾಗಿ ಹೇಳುತ್ತದೆ. ಆತನು ಅದನ್ನು ಹೀಗೆ ಹೇಳಿದನು.
قل ما كنت بدعا من الرسل وما أدري ما يفعل بي ولا بكم إن أتبع إلا ما يوحى إلي وما أنا إلا نذير مبين.
ಮತ್ತು ಇದನ್ನು ಹದೀಸ್ ಅಲ್ ಬುಖಾರಿ ದೃಢಪಡಿಸುತ್ತಾರೆ. ಆಯಿಷ್ ನಿರೂಪಿಸಿದ್ದಾರೆ, ಪ್ರವಾದಿಯವರು ಹೇಳಿದರು, ಒಳ್ಳೆಯ ಕಾರ್ಯಗಳನ್ನು ಸರಿಯಾಗಿ, ಪ್ರಾಮಾಣಿಕವಾಗಿ ಮತ್ತು ಮಿತವಾಗಿ ಮಾಡಿ ಮತ್ತು ಒಳ್ಳೆಯ ಸುದ್ದಿಯನ್ನು ಪಡೆಯಿರಿ, ಏಕೆಂದರೆ ಒಬ್ಬರ ಒಳ್ಳೆಯ ಕಾರ್ಯಗಳ ನಿಮಿತ್ತ ಅವನು ಸ್ವರ್ಗಕ್ಕೆ ಪ್ರವೇಶಿಸುವುದಿಲ್ಲ. ಅವರು ಕೇಳಿದರು, ಓ ಅಲ್ಲಾಹನ ಅಪೊಸ್ತಲನೇ, ನೀನು ಸಹ? ಅವರು ಹೇಳಿದರು, ಅಲ್ಲಾಹನು ನನ್ನ ಮೇಲೆ ಕ್ಷಮಾದಾನ ಮತ್ತು ಕರುಣೆಯನ್ನು ನೀಡದ ಹೊರತು ನಾನು ಕೂಡ. ಸಾಹಿಯ ಅಲ್ ಬುಖಾರಿ ಸಂಪುಟ 8, ಪುಸ್ತಕ 76, ಅಧ್ಯಾಯ 474ರಲ್ಲಿ. ಪ್ರವಾದಿ ಮಹಮ್ಮದ್ ಕೂಡ ತನ್ನ ನಿತ್ಯ ರಕ್ಷಣೆಯ ಬಗ್ಗೆ ಖಚಿತವಾಗಿಲ್ಲದಿದ್ದರೆ ಮತ್ತು ನಿಶ್ಚಿತತೆ ಇಲ್ಲದಿದ್ದರೆ ಮತ್ತು ಈ ಬಗ್ಗೆ ತನ್ನ ಅನುಯಾಯಿಗಳಿಗೆ ಮುಸ್ಲಿಮರಿಗೆ ಭರವಸೆ ನೀಡಲು ಸಾಧ್ಯವಾಗದಿದ್ದರೆ ಮುಸ್ಲಿಮರಿಗೆ ಈ ವಿಷಯದಲ್ಲಿ ನಿಜವಾಗಿಯೂ ಯಾವುದೇ ಭರವಸೆಯಿಲ್ಲ. ಏಕೆಂದರೆ ಈ ಹದೀಸ್ಗಳಲ್ಲಿ ಉಲ್ಲೇಖಿಸಿರುವಂತೆ ಅವರ ಆತ್ಮಗಳು ನರಕಕ್ಕಾಗಿ ಅಲ್ಲಿ ಶಾಶ್ವತವಾಗಿ ಉಳಿಯುವಂತೆ ಮಾಡಲ್ಪಟ್ಟಿವೆ. ಪ್ರವಾದಿ ಮಹಮ್ಮದ್ ಅದನ್ನು ಇಲ್ಲಿ ಮತ್ತೆ ಹೇಳಿದನು. ಅಲ್ಲಾಹನ ಅಪೊಸ್ತಲನು ಅಂತ್ಯಕ್ರಿಯೆಯ ಸಮಯದಲ್ಲಿ ಹೇಳಿದನು, ಅಲ್ಲಾಹನಿಂದ ಅವನಿಗೆ ಸಾವು ಬಂದಿದೆ. ಅಲ್ಲಾಹನ ಮೇಲೆ ನಾನು ಅವನಿಗೆ ಒಳ್ಳೆಯದನ್ನು ಬಯಸುತ್ತೇನೆ. ಅಲ್ಲಾಹನ ಮೇಲೆ ನಾನು ಅಲ್ಲಾಹನ ಅಪೊಸ್ತಲನಾಗಿದ್ದರೂ ಅಲ್ಲಾಹನು ನನಗೆ ಏನು ಮಾಡ್ತಾನೆಂದು ನನಗೆ ತಿಳಿದಿಲ್ಲ. ಸಾಹಿಯ ಅಲ್ ಬುಖಾರಿ 7003, ಸಂಪುಟ 9, ಪುಸ್ತಕ 87, ಸಂಖ್ಯೆ 131. ಆದ್ದರಿಂದ ಮೊಹಮ್ಮದ್ ತನ್ನ ಅನುಯಾಯಿಗಳನ್ನು ತನಗಾಗಿ ಮತ್ತು ಆತನ ರಕ್ಷಣೆಗಾಗಿ ಪ್ರಾರ್ಥಿಸುವಂತೆ ವಿನಂತಿಸಿದನು. ಅಲ್ಲಾಹನ ದೂತನು ವರದಿ ಮಾಡಿದಂತೆ ಮುಜಿನ್ ಕೂಗನ್ನು ಕೇಳಿದಾಗ ಅವನು ಹೇಳಿದ್ದನ್ನು ಪುನರಾವರ್ತಿಸಿ, ನಂತರ ನನ್ನ ಮೇಲೆ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸಿರಿ, ಏಕೆಂದರೆ ನನ್ನ ಮೇಲೆ ಆಶೀರ್ವಾದವನ್ನು ಕೋರುವ ಪ್ರತಿಯೊಬ್ಬರು ಅಲ್ಲಾಹನಿಂದ 10 ಆಶೀರ್ವಾದಗಳನ್ನು ಪಡೆಯುತ್ತಾರೆ. ನಂತರ ಅಲ್ಲಾಹ ಅಲ್ ವಸೀಲಾದಿಂದ ನನಗಾಗಿ ಬೇಡಿಕೊಳ್ಳಿರಿ. ಇದು ಅಲ್ಲಾಹನ ಸೇವಕರಲ್ಲಿ ಒಬ್ಬರಿಗೆ ಮಾತ್ರ ಸೂಕ್ತವಾದ ಸ್ವರ್ಗದ ಶ್ರೇಣಿಯಾಗಿದೆ ಮತ್ತು ನಾನು ಆ ವ್ಯಕ್ತಿಯಾಗಬಹುದೆಂದು ನಾನು ಭಾವಿಸುತ್ತೇನೆ. ಸಾಹಿಯ ಮುಸ್ಲಿಂ ಪುಸ್ತಕ 4, ಅಧ್ಯಾಯ 747. ಅಲ್ಲಾಹನು ಸಹ ಪ್ರವಾದಿ ಮೊಹಮ್ಮದ್ಗಾಗಿ ಪ್ರಾರ್ಥಿಸುತ್ತಾನೆ ಎಂದು ಕುರಾನ್ ಹೇಳುತ್ತದೆ.
إن الله وملائكته يصلون على النبي، يا أيها الذين آمنوا صلوا عليه وسلموا تسليما.
ಅದೇ ಅಧ್ಯಾಯದಲ್ಲಿ ಕಂಡುಬರುವ ಈ ಕೆಳಗಿನ ವಾಕ್ಯದಿಂದಾಗಿ ಅಲ್ಲಾಹನ, ಅವನ ದೂತರುಗಳು ಮತ್ತು ವಿಶ್ವಾಸಿಗಳು ಎಲ್ಲರೂ ಮೊಹಮ್ಮದ್ ಅವರ ರಕ್ಷಣೆ ಮತ್ತು ಕ್ಷಮೆಗಾಗಿ ಪ್ರಾರ್ಥಿಸುತ್ತಿದ್ದಾರೆ ಎಂದು ಕುರಾನ್ ಹೇಳುತ್ತದೆ.
هو الذي يصلي عليكم وملائكته ليخرجكم من الظلمات إلى النور وكان بالمؤمنين رحيما.
ಆದ್ದರಿಂದ ಕುರಾನ್ ಪ್ರಕಾರ ಯಾವುದೇ ನಂಬಿಕೆಯುಳ್ಳ ಮುಸ್ಲಿಂ ದೇವರ ಚಿತ್ತದಿಂದ ಸ್ವರ್ಗವನ್ನು ಪ್ರವೇಶಿಸಬಹುದು ಅಥವಾ ಪ್ರವೇಶಿಸುತ್ತೇನೆ ಎಂಬುದಕ್ಕೆ ಯಾವುದೇ ಭರವಸೆ ಅಥವಾ ಖಚಿತತೆ ಇಲ್ಲ. ಪ್ರವಾದಿ ಮೊಹಮ್ಮದ್ ಅವರಿಗೆ ಅಂಥ ಖಚಿತತೆ ಮತ್ತು ಭರವಸೆ ಇಲ್ಲ. ವಾಸ್ತವವಾಗಿ ಪ್ರತಿ ಮುಸ್ಲಿಂ ಆತ್ಮವು ನರಕದ ಬೆಂಕಿಯ ಮೂಲಕ ಹಾದು ಹೋಗ್ತದೆ ಎಂಬುದು ಖಚಿತವಾಗಿದೆ. ಇದು ಸೂರಾ ಮರಿಯಂ ಪ್ರಕಾರ ವಚನ 70, 71ರಲ್ಲಿ ಸತ್ಯವಾಗಿದೆ.
ثم لنحن أعلم بالذين هم أولى بها صليا وإن منكم إلا واردها كان على ربك حتما مقضيا.
ಇದರ ಅರ್ಥ ಪ್ರತಿಯೊಬ್ಬ ಮುಸಲ್ಮಾನನ ಆತ್ಮವು ನರಕದ ಬೆಂಕಿಯನ್ನು ಅನುಭವಿಸುತ್ತದೆ ಮತ್ತು ಅದರ ಮೂಲಕ ಹಾದು ಹೋಗ್ತದೆ. ಈ ನರಕ ಸಿಗುವಾಗ ಅದು ಭಯಂಕರವಾಗಿದೆ. ಆದರೆ ನಿಮಗಾಗಿ ನಿಜವಾದ ಭರವಸೆ ಇಲ್ಲಿದೆ. ನೀವು ಒಳ್ಳೆಯ ಶುಭ ಸಂದೇಶವನ್ನು ಕೇಳಲು ಬಯಸಿದರೆ ದಯವಿಟ್ಟು ಮುಂದೆ ಕ್ಲಿಕ್ ಮಾಡಿ.